ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಶ ಸ್ಥಾಪನೆ ಮಾಡಬೇಕಾದ್ರೆ ಈ ಅಂಶಗಳು ನೆನಪಿರಲಿ. ಕಳಶ ಸ್ಥಾಪನೆ ಮಾಡುವ ಜಾಗವನ್ನು ಮೊದಲು ನೀರಿನಿಂದ ಶುದ್ಧಿ ಮಾಡ್ಕೋಬೇಕು. ಕಳಶ ಇಡುವ ಮೊದಲು ಅಷ್ಟದಳದ ರಂಗೋಲಿಯನ್ನು ಹಾಕ್ಕೋಬೇಕು. ಅದರ ಮೇಲೆ ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಇಟ್ಟು 5 ಹಿಡಿ ಅಕ್ಕಿಯನ್ನು ಅದರ ಮೇಲೆ ಹಾಕಿ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೋಬೇಕು. ಅದರ ಮೇಲೆ ಕಳಶ ಸ್ಥಾಪನೆಯನ್ನು ಮಾಡಬೇಕು. ಕಳಶಕ್ಕೆ ಇಡುವ ಬಿಂದಿಗೆ ಅಥವಾ ಚಂಬನ್ನು ಸಹ ಶುದ್ಧಿ ಮಾಡಿಕೊಂಡು ಸುತ್ತಲೂ ಅರಿಶಿನ ಕುಂಕುಮ ಇಟ್ಟಿರಬೇಕು. ಕಳಶದ ಒಳಗಡೆ ನಿಮ್ಮ ಪದ್ಧತಿ ಪ್ರಕಾರ ಧಾನ್ಯಗಳನ್ನು ಅಥವಾ ನೀರನ್ನು ಕಂಠದವರೆಗೂ ತುಂಬಿಸಬೇಕು. ನೀರಿನ ಒಳಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಕಾಯಿನ್, ಅಕ್ಷತೆ, ಹೂವು ಇಷ್ಟನ್ನು ಹಾಕಿದ್ರೆ ಸಾಕು. ಇನ್ನು ನಿಮ್ಮ ಪದ್ಧತಿ ಪ್ರಕಾರ ಬೇರೆ ವಸ್ತುಗಳನ್ನು ಸಹ ಸೇರಿಸ್ಕೋಬೋದು. ಕಳಶದ ಕಂಠದಲ್ಲಿ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆ ಗೊಂಚಲನ್ನು ಇರಿಸಿ ಅದರ ಮೇಲೆ ಕಾಯನ್ನು ಇಡಬೇಕು. ಕಳಶಕ್ಕೆ ಯಾವಾಗಲೂ ಸುಗಂಧಭರಿತವಾದ ಹೂವುಗಳಿಂದ ಅಲಂಕಾರ ಮಾಡಿ. ನಿಮ್ಮ ಒಡವೆಗಳನ್ನು ಮೊದಲು ಹಾಲಿನಿಂದ ನೀರಿನಿಂದ ತೊಳೆದು ನಂತರ ಕಳಶಕ್ಕೆ ಹಾಕಿ. ಕಳಶಕ್ಕೆ ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಸಹ ಉಡಿಸಿ ಅಲಂಕಾರವನ್ನು ಮಾಡ್ಬೋದು.